ಐತಿಹಾಸಿಕ ತಮಿಳುನಾಡಿನ ಪಳನಿ ಮುರುಗನ್ ದೇವರ ದರ್ಶನದ ರೋಮಾಂಚನ ಪ್ರವಾಸ. ಸತ್ಯಮಂಗಲದಲ್ಲಿ ಆನೆಯ ದರ್ಶನ. ತಮಿಳುನಾಡಿನ ಇತಿಹಾಸ ಪ್ರಸಿದ್ಧ ಪಳನಿ ಶ್ರೀ ಮುರುಗನ್ ಸ್ವಾಮಿ ದೇವಾಲಯಕ್ಕೆ ಏಪ್ರಿಲ್ ಹನ್ನೊಂದರಂದು ಸಂಜೆ ಹೊರಟೆವು. ಸಂಜೆ ಹೊರಡುವಾಗ ಸತ್ಯಮಂಗಲದ ಘಾಟಿನಲ್ಲಿ ಆನೆಯೊಂದು ಪ್ರತ್ಯಕ್ಷಗೊಂಡು ನಮ್ಮ ಪ್ರವಾಸಕ್ಕೆ ಶುಭ ಕೋರಿತು. ಇದು ನಮ್ಮ ಪ್ರವಾಸದ ಹೆಮ್ಮೆಯ ಸಂಗತಿಯಾಗಿದೆ. ನಂತರ ನಾವು ಶುಕ್ರವಾರ ರಾತ್ರಿ ಪಳನಿಯಲ್ಲಿ ವಾಸ್ತವ್ಯ ಹೂಡಿ ನಂತರ ಏಪ್ರಿಲ್ ಹನ್ನೆರಡರಂದು ಪಳನಿ ದೇವರ ದರ್ಶನ ಪಡೆದೆವು. ಮುರುಗನ್ ಸ್ವಾಮಿಯ ದೇವರ ದರ್ಶನ ಅದ್ಭುತ ಇತಿಹಾಸವೆನ್ನಬಹುದು. ಒಟ್ಟಾರೆಯಾಗಿ ಇಲ್ಲಿಯ ಸಂಪ್ರದಾಯಬದ್ಧ ಆಚರಣೆಗಳು ನಮಗೆ ವಿಶೇಷವೆನಿಸಿದವು. ಬನ್ನಿ ನಾವು ನೋಡೋಣ ಅಲ್ಲಿಯ ವಿಶೇಷತೆಯನ್ನು. ಅಲ್ಲಿಯ ವಿಶೇಷತೆ ಏನೆಂದರೆ ಹರಕೆ ಹೊತ್ತವರು ಈ ರೀತಿಯಾಗಿ ತಲೆಯ ಮೇಲೆ ಕೆಲವೊಂದು ವಸ್ತುಗಳನ್ನು ಇಟ್ಟುಕೊಂಡು ಮೆರವಣಿಗೆಯಲ್ಲಿ ತೆರಳುವುದು. ನನ್ ಸತ್ತಿ ಘಾಟಿನಲ್ಲಿ ಆನೆಯ ದರ್ಶನ.
ವಿಡಿಯೋ ಮಾಡ್ಬೋದಾಯ್ತಲ್ಲ ಸರ್, ಇದೇನ್ ಸರ್ ನೀವು? ನೀವು ಮುಂದಕ್ಕೆ ಹೋಯ್ತಾನೆ ಇದ್ರಲ್ಲ, ಅವನು ಸ್ಟಾಪ್ ಮಾಡ್ದವ್ರು.
ಆ ವೈನ್ಗೆ ಭಯ, ಆ ವೈನ್ಗೆ ಭಯ ಸರ್ ಅಲ್ಲಿ ಅಲ್ಲಿ.
ಅವ್ನು ನಿಲ್ಸ್ಬಿಟ್ಟು ನಿಲ್ಸ್ಬಿಟ್ಟವನವ.
ಅದು ಕಬ್ಬಿನ ಲಾರಿ, ಅದಕ್ಕೆ ಕಬ್ಬಿನ ಲಾರಿಗಳು.
ಹಾಂ.